ಕಿಚ್ಚಿಗೆ ಹಚ್ಚಿ ಆ ನಂತರ ಮುಗುಳ್ದೈತಿ ರೀ, ಎಷ್ಟು ರುಚಿ ಆಗ್ಬೇಕ್ರಿ ನೋಡ್ಬೇಕು. ಈಗ ಅದು ಗಡಿಗ್ಯಾಗ ಕುದೀತಿರ್ತೈತಿ, ಬದಕನ್ನ ಹಿಂಗೆ ಬಡಿಸ್ಕೊಂಡು ಬಾಯಿ ಸುಟ್ಕೊಂಡು ಗಂಟ್ಲ ಸುಟ್ಕೊಂಡು ಓಡಿ ಹೋಗೋದು ಹೋಗೋದು ಕೆಲ್ಸಕ್ಕೆ ಓಡಿ ಹೋಗೋದು, ಆ ವ್ಯವಧಾನ ಉಳಿದಿಲ್ಲ. ಹೀಗ ಅಲ್ಲಿ ಮಂಗಲ ಅಂತ ಹೇಳಿದ್ರೆ ಪಟ್ಟ ಬಿಡಿದ್ರು ಅದು ಮಂಗಲ. ಯಾಕಂದ್ರೆ ನಾನು ಮಾಡಿದಂಥ ಅಡಿಗೆ ಅಮ್ಮ ಅನ್ನಪೂರ್ಣೇಶ್ವರಿ, ತಪ್ಪು ಯಾರಾದ್ರೂ ನಮ್ಮ ಮನ್ಯಾಗ 4 ಮಂದಿ ಇದೀವು, 5-6 ಮಂದಿ ಇದೀವು, ತಪ್ಪು ಯಾರೋ ಅತಿಥಿಗಳ ಊಟದ ಸಮಯಕ್ಕೆ ಬಂದ್ರೆ ಅವ್ರಿಗೂ ಇಲ್ಲ ಅನ್ನುವಂಥ ಪ್ರಸಂಗ ತರಬೇಡವ, ನಾ ಮಾಡಿದ್ದಕ್ಕೆ ನೀನು ಈಡಾಗಿ ಎಲ್ಲರನ್ನೂ ತಣಿಸು ಅಂತೇಳಿ ಮಂಗಲ. ಮತ್ತೇನ್ರಿ ವಿಚಾರ ಮಾಡ್ತೀವಿ, ಎಲ್ಲ ಮಂಗಲನ ಐತಿ. ಈ ರೀತಿಯಾಗಿರ್ತಕ್ಕಂಥ ಸಂದರ್ಭದೊಳಗೆ ಇಲ್ಲಿ ಚಿದಾನಂದ ಅವರು ಏನ್ ಮಾಡ್ಯಾರ ಅಂದ್ರೆ, ಮಂಗಳ ಅಂದ್ರೆ 3 ಮಂಗಳ ಬರ್ತಾವ್ರಿ. ಮಂಗಲದೊಳಗೆ 3 ಬರ್ತಾವ. ಒಂದು ವಸ್ತು ನಿರ್ದೇಶ ರೂಪ ಮಂಗಳ, ಒಂದು ನಮಸ್ಕಾರ ರೂಪ ಮಂಗಳ, ಒಂದು ಆಶೀರ್ವಾದ ರೂಪ ಮಂಗಳ. ಹೆಂಗ್ರಿ ಅಂತ ಕೇಳಿದ್ರೆ, ವಸ್ತು ನಿರ್ದೇಶ ರೂಪ ಮಂಗಳ ಅಂತ ಎದಕ್ಕತ್ತಾರಂದ್ರೆ, ವಸ್ತು ಈ ಜಗತ್ತು ನಡಿಬೇಕಾದ್ರೆ ಯಾವುದೋ ಒಂದು ಶಕ್ತಿ ಐತಿ, ನಾವು ನಂಬಕ ಆ ಶಕ್ತಿ. ವಿಮಾನ ಹೋಗ್ಬೇಕಾದ್ರೆ ನಾವು ಚಾಲನೆ ಮಾಡೋ ಬರ್ತಾನೆ, ಇಲ್ಲಿ ಕಾಣಂಗಿಲ್ಲ ನಮಗೆ. ಬಸ್ ಹೋಗ್ಬೇಕಾದ್ರೆ ಚಾಲನೆ ಮಾಡೋ ಬರ್ತಾನೆ, ಅವ ಚಾಲನೆ ಮಾಡೋ ಮಾಡಿದ್ರು ಸಹಿತ ಅದಕ್ಕೊಂದು ಶಕ್ತಿ ಬೇಕು. ಡ್ರೈವರ್ನು ಹೋದನು, ಎಣ್ಣೆನೂ ಹಾಕ್ಯಾರು, ಚಾಲೂನು ಮಾಡಕ್ ಹೋದ್ರೆ ಇಂಜನ್ ಚಾಲೂ ಆಗ್ಲಿಲ್ಲ. ಯಾಕೆ? ಅಲ್ಲಿ ಶಕ್ತಿ ಇಲ್ಲ. ಶಕ್ತಿ ಇಲ್ಲ ಅಂದ್ರೆ ಹೋಗಂಗಿಲ್ಲ. ಹಾಗೆ ಈ ಸೃಷ್ಟಿ ನಡಿಬೇಕಾದ್ರೆ ಒಂದು ಶಕ್ತಿ, ವಸ್ತು ನಿರ್ದೇಶ ರೂಪ ಅಂತಾರ ಅದಕ್ಕೆ. ಅದು ಯಾರು ಅಂತ ಕೇಳಿದ್ರೆ ಚಿದಾನಂದ ಅವರು ಹೇಳ್ತಾರೋ, ಆ ವಸ್ತು ಯಾವ ರೂಪದೊಳಗೈತಿ ಅನ್ನೋದನ್ನ ಹೇಳ್ತಾರೆ ಅವರು. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ. ಪರಮಾತ್ಮನ ಬಗ್ಗೆ ನೋಡ್ರಿ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಆ ಪರಮಾತ್ಮ ಹಂಗದಾನು. ಇಲ್ಲಿ ಏನ ಅಂತ ಕೇಳಿದ್ರೆ ಆತನ ಸ್ವರೂಪನ ಹೇಳ್ತಾರ ಅವ್ರು. ಯಾರಿಗೂ ಕಾಣಿಸಿಲ್ಲ, ಆದ್ರೂ ತರ್ಕಿನಿಂದ ನಾವು ಆ ಲಕ್ಷಣದಿಂದ ಅರಿಬೇಕಾಗೈತಿ ಇಷ್ಟೇ, ಮತ್ತೇನಿಲ್ಲ. ಅದಕ್ಕ ಪರಮ ಮೂರಕ್ಷರ. ಪರ ಅಂದ್ರ ಶ್ರೇಷ್ಠವಾದದ್ದು, ಪರಮ ಅಂದ್ರ ಪವಿತ್ರವಾದದ್ದು. ನೋಡ್ರಿ, ಮೂರ ಅಕ್ಷರ ಮೊದಲ ಹೊತ್ತುಕೊಂಡದ್ದು. ಪರ ಶ್ರೇಷ್ಠವಾದದ್ದು, ಸೂಕ್ಷ್ಮವಾದದ್ದು, ಪರಮ ಪವಿತ್ರವಾದದ್ದು, ಪರತರ ಶ್ರೇಷ್ಠಕ್ಕೂ ಶ್ರೇಷ್ಠವಾದದ್ದು, ಪರಮ ಮಂಗಳ. ಯಾವಾಗಲೂ ತನ್ನನ್ನ ಭಜಿಸಿದವರನ್ನ, ಧ್ಯಾನಿಸಿದವರನ್ನ, ಪೂಜಿಸಿದವರಿಗೆ ಮಂಗಳವನ್ನುಂಟು ಮಾಡತಕ್ಕಂಥ ಶಕ್ತಿ. ಪರಮ ಪೂರ್ಣ ಜ್ಯೋತಿ. ಆ ಮಂಗಳ ಸ್ವರೂಪನಾದ ಪರಮಾತ್ಮ ಹೆಂಗದಾನು ಅಂತ ಕೇಳಿದ್ರೆ ನಾವ್ ಏನಾರೇ ಊಹೆ ಮಾಡ್ಲಕ್ ಹೋದ್ರ ಆಗುದಿಲ್ರಿ. ಹೆಂಗದಾನು ಅಂತ ಕೇಳಿದ್ರೆ ಪೂರ್ಣ ಜ್ಯೋತಿ, ಜ್ಯೋತಿ ಸ್ವರೂಪದೊಳಗದಾನ. ಇಲ್ಲೊಂದು ನಾವು ಪಣತಿ ಹಚ್ಚಿಟ್ಟಿವು, ನೀವು ಹೇಳ್ತೀರಿ ಆ ದೀಪ ನನ್ನ ನೋಡಕತ್ತೈತಿ ಅಂತ ಹೇಳ್ತೀರಿ. ಆಚೆ ಕಡೆ ಅವ್ರು ಹೇಳ್ತಾವ್ರೆ, ನನ್ನ ಕಡೆ ಮುಖ ಮಾಡಿತ್ ನೋಡತ್ ಹೇಳ್ತಾರೆ. ಈಚೆ ಕಡೆ ಅವ್ರು ಹೇಳ್ತಾರೋ ಆ ದೀಪ ನನ್ನ ಕಡೆ ನೋಡಕತ್ತೈತಿ. ನಾವ್ ಹೇಳ್ತೀವಿ ಆ ದೀಪ ನನ್ನ ಕಡೆ ಅಂದ್ರೆ ಇದೇನು ಪರಿಪೂರ್ಣತ್ವ. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಅಂತ ಚಂದ್ರಿ. ಒಂದಕ್ಕೊಂದು ಸಂಬಂಧ ಅದಾವ. ಶಾಸ್ತ್ರಗಳು ವೇದಗಳು ಯಾವನ್ನೂ ಬಿಟ್ಟಿಲ್ಲ, ಒಂದಕ್ಕೊಂದು ಸಂಬಂಧ ಅದಾವ. ಜ್ಯೋತಿ ಹಾಗೆ ಪರಿಪೂರ್ಣನಾಗಿ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ವಿಶ್ವತೋ ಬಾಹು ನೀನೇ, ಎತ್ತೆತ್ತ ನೋಡಿದತ್ತ ನೀನೇ ದೇವ, ವಿಶ್ವತೋ ಬಾಹು ನೀನೇ, ವಿಶ್ವತೋ ಚಕ್ಷು ನೀನೇ, ನೋಡ್ರಿ, ವಿಶ್ವತೋ ರೂಪ ನೀನೇ, ಎಲ್ಲ ಕಡೆನೇ ಇದೀಪ ಅನ್ನೋ ಮಾತನ್ನು ಚಿದಾನಂದ ಅವಧೂತರು ಹೇಳಿದ್ರು. ಪರಮ ಪೂರ್ಣ ಜ್ಯೋತಿ, ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ, ಚೈತನ್ಯಾತ್ಮಕ. ಅವ ಎಲ್ಲ ಕಡೆ ಅದಾನೋ ಸುಮ್ಮನ ಅದಾನೋ ಅಂತ ತಿಳ್ಕೊಂಡ್ರ ಅವ ಮಬ್ಬ ಹಿಡ್ಕೊಂಡು ಸುಮ್ಮ ಕೂತಾನ ತಿಳ್ಕೊಂಡ್ರಿ. ಮತ್ತೆ ಚೇತನ ಸ್ವರೂಪನಾಗಿದ್ದಾನ. ಚೇತನ, ಚೇತನಕ್ಕೂ ಚೇತನಾಗಿರ್ತಕ್ಕಂಥ ಪರಮಾತ್ಮ. ಅದಕ್ಕೆ ನಿಜಗುಣರು ಹೇಳ್ತಾರೋ, ಏನೊಂದು ತೋರದ ಜ್ಞಾನವಲ್ಲದ. ನೋಡ್ರಿ, ಪರಮಾತ್ಮನ ಸ್ವರೂಪ ಹೆಂಗೈತಿ ಅಂದ್ರೆ, ಏನೊಂದು ತೋರದ ಜ್ಞಾನವಲ್ಲದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ನವೀಕೃತಿ. ನೋಡ್ರಿ, ಬಹಳ ಮುಖ್ಯ ಪಾತ್ರ ತಾಯಿದ ಜೀವನದೊಳಗೆ. ಅದಕ್ಕೆ ಮಕ್ಕಳನ್ನ ಬಹಳ ಸಣ್ಣದಿರ್ತನೋ ಆ ಸಂಸ್ಕಾರದೊಳಗೆ ಬೆಳೆಸ್ತಕ್ಕಂಥದ್ದು ತಾಯಂದಿರ ಬಹಳ ದೊಡ್ಡ ಜವಾಬ್ದಾರಿ. ಮಕ್ಕಳು ಬೇಡಿದ್ದನ್ನ ಕೊಡ್ಲಿಕ್ಕಂದ್ರ ಒಂದ್ ತಾಸು ಅಳ್ತಾವ, ಹೌದಲ್ಲ? ಏನಾರು ಬೇಡಿದ್ರ ಅಂತಿಲ್ಲ, ನಿಮಗೆ ಕೊಡೋದು ಆಗ್ಲಿಲ್ಲ, ಒಂದ್ ತಾಸು ಅಳ್ತಾವ. ಆದ್ರೆ ನೀವು ಸಂಸ್ಕಾರವನ್ನು ಕೊಡದೇ ಇದ್ದರೆ ಜೀವನ ಪರ್ಯಂತರ ಅಳ್ತಾವ. ಯಾಕೆ ತಾಯಂದಿರ ಮುಖ್ಯ ಕೆಲಸ ಏನು ಅಂತೇಳಿ ಅಂದ್ರೆ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಆ ಮಕ್ಕಳನ್ನ ತಿದ್ದುತ್ತೀರಲ್ಲ, ನಾವೆಲ್ಲ ಹಿಂಗೆಲ್ಲ ಆಗ್ಬೇಕಾದ್ರೆ ಏನ್ ಕಾರಣ ಅಂದ್ರೆ ನಮ್ಮ ತಾಯಿನ ಕಾರಣ. ಬಹಳ ಬಹಳ ದೊಡ್ಡ ಸ್ಥಾನ ಅದು. ಅದಕ್ಕಾಗಿ ನಿಮ್ಮ ಪುರಾಣವನ್ನ ಆ ದೇವಿ ಹೆಸರು ಕೊಟ್ಟ ಹಿಂಗೆಲ್ಲ ಮಾಡಿದ್ರು ಅಂತ ಹೇಳಿ ತಿಳ್ಕೊಂಡ ಮುಂದೆಲ್ಲ ಬರ್ತಾವ್ರಿ. ಅವ್ ನಮ್ಮಲ್ಲಿರ್ತಕ್ಕಂಥ ಅಪ್ಪವ್ರು ಹೇಳಿದ್ರಲ್ಲ, ನಮ್ಮ ಗುಣಗಳೇ ನಮ್ಮನ್ನ ಒಳಗ ವೈರಿಗಳಾಗಿ ಕಾಡ್ತಾವು ಅಂತ ಹೇಳಿ ತಿಳ್ಕೊಂಡು ಅದರ ತಿಳುವಳಿಕೆಗಾಗಿ ಅಪ್ಪಗಳವರು ಇದೊಂದು ಬಹಳ ಸ್ತುತ್ಯವಾದ ಕಾರ್ಯಕ್ರಮ ನೋಡ್ರಿ. ನವರಾತ್ರಿ ಒಳಗ ಶಾಲ್ಯಾಗ ಮಾಸ್ತರ್ ಕೇಳಿದ್ರತ್, ವರ್ಷದಾಗ ಎಷ್ಟು ರಾತ್ರಿ ಬರ್ತಾವೋ ಅಂತ ಕೇಳಿದ್ರತ್. ಗುಂಡನ 10 ರಾತ್ರಿ ಅಂದತ್ರಿ ಅವ. ಎಷ್ಟು ದಿವಸ ರೀ ವರ್ಷದಾಗ? ಅವ ಹೇಳಿದ 10 ರಾತ್ರಿ. ಅದ್ಯಾಂಗೋ ಅಂದ್ರತ್ತ, ನವರಾತ್ರಿ 9, ಶಿವರಾತ್ರಿ ಒಂದು ಕೂಡಿ 10 ಹಾಕವ್ರಿ.
ಅಯ್ಯೋ, ಭಾಳ ಚತುರ ಇರ್ತಾರೆ ಹುಡುಗರು. ಈ ರೀತಿಯಾಗಿ ದೇವಿ ಪುರಾಣವನ್ನ ಅಪ್ಪರು ವರ್ಷ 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 ಇಲ್ಲಿ ತಮ್ಮ ಮುಂದೆ ಇಟ್ಟುಕೊಂಡು ಆ ಕುಂದು ಕೊರತೆಗಳನ್ನ ತೀರಿಸ್ಬೇಕು, ದುಷ್ಟ ಗುಣಗಳನ್ನ ಅಳಿಸ್ಬೇಕು ಅನ್ನತಕ್ಕಂಥ ರೀತಿಯೊಳಗ ಈ ಪುರಾಣವನ್ನ ಹಮ್ಮಿಕೊಳ್ತಾರೆ ಬಂದಾರ. ಹಂಗ ಬೆಳಿತೈತಿ ಬಯಲ್ಕ ಇಲ್ಲ. ತಾಯಿ ಗರ್ಭದ ಆಸರೆ, ತಾಯಿ ಉಣ್ಣಂತ ಉಪ್ಪು ಹುಳಿ ಖಾರ ಏನೈತೆ ಅನ್ನದ ರಸ ಹೊಕ್ಕಳ ಮೂಲಕ, ಬಾಯಿ ತೆರ್ಯಾಕ ಬರಂಗಿಲ್ಲ. ಇಲ್ಲಿ ಹೊಕ್ಕಳ ಮೂಲಕ ತಾಯಿ ಅನ್ನದ ಚೀಲಕ್ಕೂ ಆಮೇಲೆ ಆ ಶಿಶುವಿನ ಹೊಕ್ಕಳಕ್ಕೂ ಒಂದು ಪೈಪ್ ಇರ್ತೈತಿ, ನೀವು ಹೊಕ್ಕಳ ಹುರಿ ಅಂತೀರಿ. ಅದರ ಮೂಲಕ ಅದು ಕೂಸಿಗೆ ಪೂರೈಸಾಕೈತಿ, ನೀರ ಅನ್ನ ಎಲ್ಲ ಪೂರಟ ಆಕೈತಿ. ಅಲ್ಲಿ ಜೋಪಾನ ಎಂಥದ್ರೊಳಗ್ರಿ. ಇಲ್ಲಿ ಈಗ ಇದು ಒಂದಿಷ್ಟು ಮಂದಿ ಕೂತೀವಿ, ಇನ್ನು ಇದು 2 ಪಟ್ಟು ಮಂದಿ ಬಂದ್ರೆ ಉಸಿರು ಕಟ್ತೈತಿ, ಕೊಂಡಾಕಾಗೋದಿಲ್ಲ. ಆ ತಾಯಿ ಗರ್ಭದೊಳಗಿದ್ದಾಗ ಅನ್ನ ನೀರ ದೊರೆಯತಕ್ಕಂಥ ಸಾಧನೆಯನ್ನು ಪರಮಾತ್ಮ ಕೊಟ್ಟ. ಯಾಕೆ ನೆನೆಬೇಕು ಅವನಂತ ಕೇಳಿದ್ರೆ ಆ ಆ ಪರಮಾತ್ಮ ಏನ ಅಲ್ಲಿಯೂ ಕೂಡ ಕಣ್ಣು ಕಿವಿ ಎಲ್ಲ ಮುಚ್ಚಿ ಎಲ್ಲ ಮುಷ್ಕಿಯೊಳಗ ಕಟ್ಟಿ ಒಗದಾಗಲೂ ಕೂಡ ನಮ್ಮನ್ನು ಜೋಪಾನ ಮಾಡುವ ಹಾಗೆ ಅನ್ನದ ನಾಳವನ್ನು ಇಟ್ಟ. ಎಷ್ಟು ಆ ಪರಮಾತ್ಮನ ಒಂದು ಲೀಲೆ ವಿಚಿತ್ರ ರೀ. ಆಮೇಲೆ ನಾವು ಜನ್ಮಿಸಿ ಬಂದಾಗ ಶೈಶವಾವಸ್ಥೆ, ನಮ್ಮ ಅರಿವು ನಮಗ ಇಲ್ಲ. ಅಂತ ಸಂದರ್ಭ ಹುಳ ಹುಪ್ಪಡಿ ಅಂಥವು ಇಂಥವು ಏನಾದರೂ ಕೂಡ ಅದ ಕಚ್ಚಬಾರದನ್ನುವಂಗ ರಕ್ಷಣೆಯನ್ನು ಕೊಟ್ಟ, ಹೌದಿಲ್ಲ? ಆಮೇಲೆ ಎದ್ದ ಆಡುವಾಗ ತಾಯಿಯ ರಕ್ಷಣೆ ಕೊಟ್ಟ, ದೊಡ್ಡವರಾದ್ಮೇಲೆ ತಂದೆ ರಕ್ಷಣೆ ಕೊಟ್ಟ, ವಿದ್ಯಾ ಕಲಿಯುವಾಗ ಗುರುವಿನ ರಕ್ಷಣೆಯನ್ನು ಕೊಟ್ಟ. ಆಮೇಲೆ ತಾಯಿ ಎದೆ ಹಾಲು ಬಿಟ್ಟ ನಂತರ ಅನ್ನ ಊಟ ಮಾಡಕತ್ತಿದ್ವಿ, ಅನ್ನ ಕೊಟ್ಟವ ಯಾರ್ರಿ? ಅದಕ್ಕೆ ಹೇಳ್ತಾರೆ ಶರಣರು, ಯಾಕೆ ನೆನಿಬೇಕು ದೇವರನ್ನ ಅಂತ ಕೇಳಿದರೆ ಎಷ್ಟು ಚಂದ ಹೇಳ್ತಾರೆ. ಇಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಸುಳಿದು ಸೂಸುವ ಗಾಳಿ ನಿನ್ನ ದಾನ, ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ, ನಿನ್ನ ದಾನವನ್ನುಂಡು ಅನ್ಯರ ಹೊಗಳುವ ಪುಣ್ಯಗಳಿಗೆ ನಿಂಬೆ ರಾಮನಾಥ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಎಲ್ಲ ಒಂದರಿ. ಏನ್ರಿ ಭೂಮಿ ಪರಮಾತ್ಮ ಕೊಟ್ಟು ಇಲ್ರಿ, ಮೊನ್ನೆ ಒಂದು 10 ಲಕ್ಷ ಕೊಟ್ಟು ತಗೊಂಡಿವು, ನೀ ತಗೊಳಕ್ಕಿಂತ ಮೊದಲು ಇತ್ತು, ನೀ ತಗೊಂಡ್ಮೇಲೆ ಅದನ್ನ ಮಾಡಿದೆವು. ಏ ಮೊದಲು ಇತ್ರಿ, ಹಂಗಾರ ಮಾಡಿದವ್ರು ಯಾರು? ವಿಚಾರ ಮಾಡಿ. ಇಳೆ ನಿನ್ನ ದಾನ, ಆ ಭೂಮಿಯನ್ನು ಕೊಟ್ಟದ್ದು ಪರಮಾತ್ಮನ ದಾನ. ಬೆಳೆ ನಿನ್ನ ದಾನ, ಕಾಳ ಹಾಕಿದೆವು, ಅಷ್ಟಕ್ಕ ಮುಗಿತನ್ರಿ. ಅದು ದೊಡ್ಡದಾಗಿ ನಮಗೆ ಧಾನ್ಯವನ್ನು ಕೊಡುತನ ಪರಮಾತ್ಮನ ಬೆಳೆಸಿದ. ಅದನ್ನ ಹೆಂಗ್ ಬೆಳೆಸ್ತಾನೋ ಗೊತ್ತಿಲ್ಲ. ಬೇಕಾದ್ರೆ ಒಂದಿಷ್ಟ ನಿಮ್ಮ ಹಿತ್ಲಾಗ ಜಾಗ ಇದ್ರೆ ಒಂದಿಷ್ಟು ಕಾಳು ಹಾಕ್ರಿ, ಕುಂಡ್ರಿ, ಎರಡು ಹೊತ್ತು ಕುಂಡ್ರಿ ನೀವು, ಮುಂಜಾನೆ ಸಂಜೆಕ, ರಾತ್ರಿ ಸಹಿತ ಲೈಟ್ ಹಚ್ಕೊಂಡು ಕುಂಡ್ರಿ, ಹೆಂಗ್ ಬೆಳಿತೈತಿ ಹೆಂಗ್ ಬೆಳಿತೈತಿ ಪ್ರಯೋಗ ಮಾಡ್ರಿ, ಗೊತ್ತಾಗಂಗಿಲ್ಲ. ಹಾಲಿಗೆ ಹೆಪ್ಪ ಹಾಕ್ತೀರಿ, ಹಾಕ್ತೀರಿ ಇಲ್ಲ? ಇಲ್ಲ, ಹಾಲಿಗೆ ಹೆಪ್ಪ ಹಾಕ್ತೀರಿ, ಬೆಳ್ತಾನ ಕಣ್ ತೆರ್ಕೊಂಡು ಕುಂಡ್ರಿ ನೀವು. ಬೇಕಾದ್ರೆ ಪಾಳೆ ಪ್ರಕಾರ ಕುಂಡ್ರಿ, ಅಪ್ಪವ್ರ 6 ತಾಸ, ನೀವು 6 ತಾಸ.
ಅದು ಹಂಗ ಕಾಣ್ತೈತಿ, ಹೌದಿಲ್ರಿ? ಅದು ಹಂಗ ಕಾಣ್ತೈತಿ. ಮುಂಜಾನೆ ಕೈ ಹಾಕ್ರಿ, ಗಟ್ಟಿ ಆಗಿರ್ತೈತಿ. ಅದನ್ನ ಯಾರು ಮಾಡಿದ್ರು? ಅದರ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನಾವು ಪ್ರತಿಯೊಂದನ್ನು ಲೆಕ್ಕ ಹಾಕಿ ತಿಳ್ಕೊಬೇಕು. ಎಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಸುಳಿದು ಸೂಸುವ ಗಾಳಿ ನಿನ್ನ ದಾನ, ನಿನ್ನ ದಾನವನ್ನು ಉಂಡು ಹೇಳ್ತಾರು, ನಿನ್ನ ದಾನವನ್ನು ಉಂಡು ಅನ್ಯರ ಹೊಗಳುವ ಕುಣ್ಣಿಗಳಿಗೆ ನಿಂಬೆ ಅಂದ್ರು. ಅವ್ರು ಕುಣ್ಣಿಗೆ ಹೋಲಿಸಿದ್ರು ನಮ್ಮನ್ನ. ಪುಣ್ಯ ಅಂದ್ರೆ ಅಡ್ಡದವ್ರಿ ಭೂಮಿ ಮೇಲೆ, ಪುಣ್ಯ ಅಂದ್ರೆ ಅಡ್ಡದವ. ಅವು ಹೋಲಿಸಿದ್ರು ನಮ್ಗೆ ಯಾವ್ರಿ? ಒಂದ ನಾಯಿ ಕುನ್ನಿ, ಒಂದು ಹಂದಿ ಕುನ್ನಿ, ಮುಗಿತ್. ಎಮ್ಮೆ ಕುನ್ನಿ ಐತಿರೇನ, ಆಕಳ ಕುನ್ನಿ ಇಲ್ಲ. ಅದಕ್ಕೆ ಆ ಪರಮಾತ್ಮನ ಮರೆತು ನೀನು ಊಟ ಮಾಡಿದಿ ಅಂತ ಹೇಳಿದ್ರೆ ಆ ಕುಣ್ಣಿಗೆ ಹೋಲಿಸ್ತಾರ ಅವ್ರು. ಇಷ್ಟೇ. ಅದಕ್ಕೆ ಶರಣ ರಕ್ಷಕ, ಹೀಗೆ ಶರಣಾಗತರಾದವರನ್ನು ರಕ್ಷಣೆ ಮಾಡ್ತಾನೋ ಪರಮಾತ್ಮ. ಸಕಲ ಅಭೀಷ್ಟವ, ನಮ್ಮ ಬೈಕೆಗಳದಾವ್ರಿ, ನಾವು ಬೈಕ್ ಇಲ್ಲದೆ ಏನು ಮಾಡೋರಲ್ಲ. ಮಠಕ್ಕೆ ಬರ್ತೇನ ಅಪ್ಪ ಅವ್ರ ಪುರಾಣಾಚಾರ, ಏನ್ ಲಾಭ ಐತಿ? ಲಾಭಕ್ಕ ಓಡ್ತೀವ್ರಿ ನಾವು. ಏನ್ ಫಾಯ್ದಾ ಐತಿ? ಏ ಐತಿ ಫಾಯ್ದಾ. ಆ ಫಾಯ್ದಾದ ಬಗ್ಗೆನೂ ಅವ್ರು ಹೇಳ್ಯಾರ ಚಿದಾನಂದ ಅವ್ರು. ಈ ರೀತಿಯಾಗಿ ಆ ವಸ್ತು ಐತಿ, ಪರಮಾತ್ಮನ ಶಕ್ತಿ ಐತಿ ಅಂತ ತಿಳ್ಕೊಳ್ಳದೆ ವಸ್ತು ನಿರ್ದೇಶ. ಆ ವಸ್ತುವಿಗೆ ನಾವು ಶರಣಾಗತರಾಗುವುದೇ ನಮಸ್ಕಾರ ರೂಪ ಮಂಗಲ. ಯಾರಾದ್ರೂ ಅತಿಥಿಗಳು ಬರ್ಬೇಕಾದ್ರೆ ನೀವು ಕರಿತೀರೋ ಏನ್ ತಾವ ಹಂಗ ಬರ್ತಾರೋ? ಕರೆದಾಗ ಬರ್ಬೇಕಲ್ಲ. ಹಂಗ ಆತನು ನಮಗೆ ಬರ್ಬೇಕಾತಂದ್ರೆ ಯಜ್ಞಾದಿಗಳಿಂದ ಏನ್ ಆ ವನಸ್ಪತಿಗಳ ಹೋಮ ಧೂಮ ಮ್ಯಾಲ ಹೋಗ್ತೈತೋ ಆ ಹೋಮ ಧೂಮ ಮೋಡಿಗೆ ಬಡದಾಗ ಅದು ಕೆಳಗೆ ಬರ್ತೈತಿ. ನಾವು ಅದಕ್ಕೆ ಆಮಂತ್ರಣ ಕೊಟ್ಟ ಯಜ್ಞಾತ್ ಪರ್ಜನ್ಯ, ಯಜ್ಞದಿಂದ ಮಳೆ, ಮಳೆಯಿಂದ ಅನ್ನ, ಈ ರೀತಿಯಾಗಿ ಒಂದಕ್ಕೊಂದು ಸಂಬಂಧಪಟ್ಟೈತಿ ಅಲ್ರಿ. ಮತ್ತೆ ಶರಣರು ಯಜ್ಞವನ್ನ ವಿರೋಧಿಸಿದ್ರಲ್ಲ ಅಂತ ಅದು ಸಂಶಯ ಬರ್ಬೋದು ನೀವು, ಯಾಕಂದ್ರೆ ವಚನಗಳನ್ನು ಓದಿರ್ತಿಲ್ಲ ಅವ್ರು. ಯಾಕೆ ಅಂತ ಕೇಳಿದ್ರೆ, ಮೊದಲು ಮಾಡ್ತಕ್ಕಂಥ ಯಜ್ಞ ಒಂದು ದೇವಯಜ್ಞ, ಒಂದು ಋಷಿ ಯಜ್ಞ, ಒಂದು ರಾಕ್ಷಸ ಯಜ್ಞ ಅಂತ ಮೂರು ಪ್ರಕಾರದವ್ರಿ. ದೇವಯಜ್ಞ ದೇವತೆಗಳ ಅನುಗ್ರಹಕ್ಕಾಗಿ ಮಾಡ್ತಕ್ಕಂಥದ್ದು ಒಂದು ಯಜ್ಞ. ಋಷಿ ಸದ್ಗುರುಗಳು ನಮಗ ವಿದ್ಯಾ ಕೊಟ್ಟಾರ, ಅವರ ಆನಂದಕ್ಕಾಗಿ ಒಂದು ಯಜ್ಞ, ಅದು ಋಷಿ ಯಜ್ಞ. ಆಮೇಲೆ ರಾಕ್ಷಸ ಯಜ್ಞ ಅಂದ್ರೆ ಈಗ ಅಪ್ಪ ಅವ್ರು ಹೇಳಿದ್ರಲ್ಲ, ದೈತ್ರು ತಮಗೆ ಶಕ್ತಿ ಪಡಿಬೇಕಾದ್ರೆ ಆ ಯಜ್ಞವನ್ನು ಮಾಡ್ತಿದ್ರು. ಆ ಶಕ್ತಿ ಸಿಕ್ಕ ನಂತರ ಅದನ್ನು ದುರುಪಯೋಗ ಪಡಿಸ್ಕೊತಿದ್ರು, ಅದು ರಾಕ್ಷಸ ಯಜ್ಞ. ಹಾಗ ಶರಣರು ಯಜ್ಞವನ್ನು ಖಂಡಿಸಿದ್ರು ಅಂತೇಳಿ ಎಲ್ಲ ಯಜ್ಞ ಖಂಡಿಸಿಲ್ರಿ, ರಾಕ್ಷಸ ಯಜ್ಞವನ್ನು. ಆ ರಾಕ್ಷಸ ಯಜ್ಞದಲ್ಲಿ ಅವರು ಪ್ರಾಣಿಗಳ ಬಲಿ ಕೊಡ್ತಿದ್ರು, ಹಿಂಸೆಯನ್ನ ಮಾಡ್ತಿದ್ರು. ಅದಕ್ಕಾಗಿ ಅದನ್ನು ಹಿಂಸೆ ಖಂಡಿಸಿದ್ರು ಹೊರತಾಗಿ ಈ ಕಾರ್ಯಕ್ರಮಗಳನ್ನು ಯಾವಾಗಲೂ ಅವರು ಇದನ್ನು ಮಾಡಿಲ್ಲ. ಅದಕ್ಕೆ ಪರ್ಯಾಯವಾಗಿ ಆ ಯಜ್ಞಗಳಿಗೆ ಪರ್ಯಾಯವಾಗಿ ಅವರು ಒಂದು ಪದ್ಧತಿ ತಂದ್ರೆ ಯಾವ್ದನ್ನು ದಾಸೋಹ.
ಅಲ್ಲಿ ಅನ್ನದಾನ ನಡೀತೈತಿ. ದಾಸೋಹದೊಳಗೆ ಎಲ್ಲ ಎಲ್ಲ ರೀ ಅನ್ನದಾನ ನಡಿತೈತಿ. ಅದೆಲ್ಲ ನಡೆಯೋದ್ರಿಂದ ಏನಾಕೈತಿ, ಈ ಅಗ್ನಿ ಒಳಗೆ ನಾವು ಹವಿಸ್ಸು ಮುಂತಾದವುಗಳನ್ನು ವನಸ್ಪತಿಗಳನ್ನು ಹಾಕಿದ್ರೆ ಸೃಷ್ಟಿ ಅರಳ್ತೈತಿ, ಮಳೆ ಆಗ್ತೈತಿ. ಇಲ್ಲಿಯೂ ಕೂಡ ಅಗ್ನಿ ಐತಿ, ಜಠರಾಗ್ನಿ. ಇಲ್ಲಿಯೂ ಕೂಡ ಅನ್ನದಾನ ಮುಂತಾದವುಗಳನ್ನು ನೀವು ಮಾಡಿದ್ರಿ ಅಂತ ಹೇಳಿ ಅಂದ್ರೆ ಈ ಜಠರಾಗ್ನಿಗೆ ಬಿದ್ದರೆ ಈ ದೇಹದಲ್ಲಿಯೂ ಕೂಡ ದೇವತೆಗಳ ವಾಸ ಐತಿ, ಪ್ರತಿಯೊಂದಕ್ಕೂ ದೇವತೆಗಳ ವಾಸ ಐತಿ ಅನ್ನೋ ಸಲುವಾಗಿ ಅವರೂ ತೃಪ್ತಿ ಆಗ್ತಾರೋ ಅಂತೇಳಿ ತಿಳ್ಕೊಂಡು ಶರಣರು ಪರ್ಯಾಯವಾಗಿ ದಾಸೋಹ ಪದ್ಧತಿ ಅಂತಂದ್ರು. ಇಷ್ಟೇ, ಮತ್ತೇನಿಲ್ಲ. ಪೂರಾ ಖಂಡಿಸಿ ಅದನ್ನ ದೂರ ಮಾಡ್ಯಾರು ಅಂತ ನಾವು ಭಾವಿಸಬಾರ್ದು. ಇಂತಹ ಯಜ್ಞ ಯಾಗಾದಿಗಳಿಂದ ದೇವತೆಗಳು ತೃಪ್ತರಾಗ್ತಾರಲ್ಲ, ಅದಕ್ಕೆ ಆ ಪರಮಾತ್ಮನಿಂದಲೇ ಹಿಡಿದು ಬಂದಿರತಕ್ಕಂತಹ ಈ ಯಜ್ಞದ ಒಂದು ಮಳೆಯ ಒಂದು ಅನ್ನದ ಪ್ರಭಾವದಿಂದ ನಮ್ಮ ಶರೀರದೊಳಗೆ ಅನ್ನದಿಂದ ನಾವೆಲ್ಲ ಉಪಜೀವನ ಆಗ್ತೀವಿ ಅನ್ನೋ ಸಲುವಾಗಿ ಈ ದೇವಿ ಪುರಾಣವನ್ನು ಯಾಕೆ ಅವರು ಮಾಡಿದ್ರು ಅಂತ ಕೇಳಿದರೆ, ಈ ಎಲ್ಲ ಪ್ರಯತ್ನಗಳನ್ನು ತಿಳ್ಕೊಂಡು ಇದಕ್ಕೆ ಏನಂತಾರ ಅಪ್ಪವರು, ಶಿವಲಿಂಗಪ್ಪ ಅವರು ಯಾಕೆ ಇದನ್ನು ಮಾಡಿದ್ರೆ ಅಂದ್ರೆ, ಇದು ಯಾವ ಯಜ್ಞ ಅಂತ ಕೇಳಿದ್ರೆ ಜ್ಞಾನ ಯಜ್ಞ. ಇದು ಧರ್ಮವನ್ನ ನೀತಿಯನ್ನ ತಿಳಿಸ್ಕೊಡ್ತಕ್ಕಂಥ ಜ್ಞಾನ ಯಜ್ಞ. ಇದಕ್ಕೆ ಜ್ಞಾನ ಯಜ್ಞ ಅಂತಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇಂತಹ ಇದನ್ನ ಆ ದೇವಿ ಶಕ್ತಿ ಒಳಗೆ ಐತೆ ಅನ್ನೋ ಸಲುವಾಗಿನ ಅದನ್ನ ತಿಳ್ಕೊಳ್ಳೋ ಸಲುವಾಗಿ ಅಪ್ಪವರು ಇದನ್ನ ಮಾಡ್ಯಾರ. ಅದಕ್ಕಾಗಿ ಈ ಚರಿತ್ರೆಯನ್ನ ಕನ್ನಡದೊಳಗೆ ತಂದವರು ಚಿದಾನಂದ ಅವರು. ಅವರು ತಮ್ಮ ಒಂದು ಸಂಪ್ರದಾಯವನ್ನು ಹೇಳ್ಕೊತಾರ. ಅವ್ರು ಬಹಳ ಸುಂದರವಾದಂಥ ಮಾತಿನಲ್ಲಿ ಹೇಳ್ತಾರೆ. ಪೀಠಿಕಾ ಅಧ್ಯಾಯದೊಳಗ ಮಂಗಳವನ್ನು ಮಾಡ್ತಾರ ಅವ್ರು ಮೊದಲು. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲಭೀಷ್ಟವ ನಿರುತ ವಿವಾಯೋಧ್ಯ ಪುರವನು ಪರಿವ ಗುರು ಚಿದಾನಂದ ಮಾಳ್ಕೆಮಗೆ ಮಂಗಳವ. ನೋಡ್ರಿ ಏನ್ ಹೇಳ್ತಾರಂದ್ರ, ಮಂಗಳಾಚರಣೆ ಅಂತ ಮೊದಲು ಬರ್ತೈತಿ. ನೀವು ಮಂಗಳಾಚರಣೆ ಮಾಡ್ತೀರಿ, ಆದ್ರೆ ಗೊತ್ತಿಲ್ಲ ಇದ ಮಂಗಳಾಚರಣೆ ಅನ್ನೋದು. ಏನು ಯಾವ ಮಂಗಳ ಮಾಡ್ತೀರಿ ಅಂತ ಕೇಳಿದರೆ, ಮನೆಯೊಳಗ ಮಕ್ಕಳ ಲಗ್ನ ಇಟ್ಕೊಂಡ್ರಿ, ಆವಾಗ ನಾಳೆ ಅಕ್ಷತ ಅಂದ್ರೆ ಇವತ್ತೇನು ಇಟ್ಕೋತೀರಿ? ದೇವಕಾರ್ಯ ಅಂತ ಇಟ್ಕೋತೀರಿ, ಅದೇ ಮಂಗಳ. ದೇವಕಾರ್ಯ ದಿವಸ ಆ ಮುತ್ತೈದೆಯರನ್ನ, ಗುರುಗಳನ್ನ, ಹಿರಿಯರನ್ನ, ಪೂರ್ವದಲ್ಲಿ ಆಗಿ ಹೋಗಿರ್ತಕ್ಕಂಥ ನಮ್ಮ ಹಿರಿಯರನ್ನ ಅವರೆಲ್ಲರನ್ನ ಸಂತೈಸ್ತಕ್ಕಂಥ ಕಾರ್ಯ ಮಾಡ್ತೀವಲ್ಲ. ಯಾಕಂದ್ರೆ ನಾವು ಮಾಡ್ತಕ್ಕಂತಹ ಒಂದು ಕಾರ್ಯಕ್ಕೆ ವಿಘ್ನಗಳು ಬರಬಾರದು ಅಂತ ಮೊದಲು ಮಾಡೋದು ದೇವಕಾರ್ಯ ಅಂದ್ರೆ ಅದು ಮಂಗಲ ಕಾರ್ಯ. ಹೌದಲ್ಲ? ವಿಚಾರ ಮಾಡಿ. ಆನಂತರ ರೈತ ಭೂಮಿ ಬಿತ್ತುತ್ತಾನ. ಭೂಮಿ ಬಿತ್ತುವಾಗ ಮುಂಚಿತ ದಿನ ಏನ್ ಮಾಡ್ತಾನಂದ್ರೆ ಕೂರ್ಗಿ ಪೂಜೆ ಮಾಡ್ತಾನೆ, ಶೀರಿ ಉಡಿಸ್ತಾನ, ಎಲ್ಲ ಮಾಡ್ತಾನ, ಎತ್ತುಗಳನ್ನ ಕೂರ್ಗಿ ಎಲ್ಲ ಪೂಜೆ ಮಾಡಿ ಆ ಭೂಮಿ ತಾಯಿಯನ್ನು ನೆನೆದ ಬಿತ್ತನೆ ಚಾಲು ಮಾಡ್ತಾನೆ. ಅದು ಮಂಗಲನ.
ನೀವು ಬೇಕಾದ ತಗೋರಿ, ನೀವು ಏನು ಕೆಲಸ ಬೇಕಾದ್ರು, ನೀವು ಮನೆ ಪಾಯ ಪೂಜೆ ಮಾಡಕ್ಕೆ ಸಹಿತ ಪೂಜೆ ಮಾಡ್ತಿರಲ್ಲ, ಭೂಮಿ ಪೂಜೆ ಅಂತ. ಅಮ್ಮ ಭೂಮಾತೆ, ನಿನ್ನ ಗರ್ಭವನ್ನು ಹರಿದ ನಾನು ನನ್ನ ಆಶ್ರಯ ಮನೆ ಕಟ್ಕೋತೀನಿ ಅವ್ವ, ನನ್ನ ತಪ್ಪನ್ನು ಕ್ಷಮ ಮಾಡು ಅಂತ ತಿಳ್ಕೊಂಡು ಆ ಭೂಮಿ ತಾಯಿ ಪೂಜೆ ಮಾಡಿ ಅದು ಮಂಗಳನ. ಪ್ರತಿಯೊಂದನ್ನು ವಿಚಾರ ಮಾಡ್ರಿ, ಎಲ್ಲ ಮಂಗಳ. ನೀವು ಅಡಿಗೆ ಮಾಡ್ತೀರಿ, ಅಡಿಗೆ ಮಾಡಿ ಅದನ್ನ ಕೆಳಗೆ ಕಿಚ್ಚಿಗಿಟ್ಟು, ಈಗೇನು ಕಿಚ್ಚಿಲ್ಲ ಬಿಡ್ರಿ, ಎಲ್ಲ ಹೊಟ್ಟೆ ಕಿಚ್ಚ ಬಂದೈತಿ, ಸಿಲಿಂಡರ್ಗಳು ಬಂದಾವು. ಇಟ್ಟ ಹಿಂಗ ಅಲ್ಲಿಂದ ಬೂದಿ ತಗೊಂಡು ಗಡಿಗೆ ಹಿಂಗ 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 ಪಟ್ಟ ಬಿಡ್ತಿದ್ರಿ. ಅಟ್ಟ ಅಂಬಲಿ ಗಡಿಗೆಗೆ ಪಟ್ಟವ ಬಡದರ ಅಮೃತ ಮಾಡಿ ತೇಳ ಬೂದಿ, ಬೂದಿಯ ಧರಿಸಿದರ ಹೋದೀತ ಭವರೋಗ, ಬೂದಿ ಕಿಚ್ಚಂದ ಬೂದಿ ಕಿತ್ ಹೆಚ್ಚಿಂದ ಯಾವುದಯ್ಯ. ಆಗ ಹಿಂಗ ಪಟ್ಟ ಬಡ್ದು ಬಿಡ್ತಿದ್ರು ಅವರು. ಒಳಗನೂ ಕೂಡ ನೀರೈತಿ, ನೀರಿಲ್ದ್ರೆ ಆಟ ನಡೆಯಂಗಿಲ್ಲ. ಪ್ರಾಣ ಆಧಾರ ಯಾವ್ದಂತ ಕೇಳಿದ್ರೆ ಜಲ, ನೀರು. ಆಮೇಲೆ ತೇಜ, ತೇಜ ಅಂದ್ರೆ ಬೆಂಕಿ ಅಥವಾ ಉಷ್ಣತೆ. ಹೊರಗೂ ಉಷ್ಣತೆ ಐತಿ, ದೇಹದೊಳಗೂ ಉಷ್ಣತೆ ಐತಿ. ಹೊರಗಿನ ಉಷ್ಣತೆ 92 93 ಡಿಗ್ರಿ ಬಂತು ಅಂದ್ರೆ ಭೂಮಿ ಶೀಳಾಕತ್ತೈತ್ರಿ, ಬೀಡಿ ಬಿಡ್ಲಾಕತ್ತೈತಿ, ಗಿಡ ಒಣಗ್ಲಾಕತ್ತಾವ. ಇಲ್ಲಿ ಒಳಗೆ ಎಷ್ಟೈತಿ ಅಂಥೇಳಿ ತಿಳ್ಕೊಂಡ್ರೆ ಡಾಕ್ಟ್ರಿಗೆ ಗೊತ್ತದ, ಅವ್ರು ಹೇಳ್ತಿರ್ತಾರು. ಇಲ್ಲಿ 95, 42, 43, 45ಕ್ಕೆ ಬಂದ್ರಂತೂ ಬೆಂಕಿನ ಬೀಳ್ತಿರ್ತೈತ್ರಿ. ಅದರ ಡಬಲ್ ಇಲ್ಲಿ ಐತಿ. ಈ ಸೃಷ್ಟಿ ಒಳಗೆ ಏನು ನಾವು ಬೇಸಿಗೆ ಒಳಗೆ ಬಸವ ಜಯಂತಿ ಸುತ್ತ ಏನು ಅಕ್ಷಯ ತೃತೀಯ ಅಂತ ಹೇಳಿ ನಾವು ಇದನ್ನ ಮಾಡ್ತೀವಿ. ಆ ಉಷ್ಣತೆ ಎಷ್ಟೈತಿ ಅಂದ್ರೆ 45 ಮುಗಿದು ಹೋತ್ರಿ, ಏನಾಗಂಗಿಲ್ಲ. 42 43 ಇರ್ತೈತಿ. ದೇಹದೊಳಗೆ 96 ಡಿಗ್ರಿ ಐತ್ರಿ, ಅದ್ರ ಡಬಲ್ ಐತಿ ಇಲ್ಲಿ ದೇಹದೊಳಗೆ. ಅಂದಾಗ ನಾವು ಬದುಕಿದೀವು, ಇಲ್ದ್ರ ರಕ್ತ ಹೆಪ್ಪುಗಟ್ಟ. ಅದಕ್ಕೆ ಒಳಗೆ ನೀರಿನ ಅಂಶ ಐತಿ. ಆಮೇಲೆ ಹೊರಗೆ ಗಾಳಿ ಐತಿ, ಒಳಗೂ ಗಾಳಿ ಐತ್ರಿ. ಒಳಗೆ ಗಾಳಿ ಬರುದು ಹೋಗುದು ಮಾಡದಿದ್ರೆ ನಾವು ಏನಾಕಿದ್ವಿ, ಮಟ್ಟಿ ಜಳಕ ಮಾಡೋ ಪ್ರಸಂಗ ಬರ್ತೈತಿ, ಮತ್ತೇನಿಲ್ಲ. ಹೊರಗಡೆ ನಮಗೆ ಕಾಣತಕ್ಕಂಥದ್ದು ಒಂದೇ ಗಾಳಿ, ಒಂದೇ ವಾಯು ಇದ್ರೆ ಒಳಗೆ 5 ಥರ ರೂಪ ಧರಿಸೈತಿ. ಒಳಗೆ 5 ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ತಿಳ್ಕೊಂಡು 5 ರೂಪ ಧರಿಸೈತಿ. ಒಂದೊಂದು ಕೆಲಸ ಅದು ಮಾಡ್ತಿರ್ತೈತಿ. ಆಮೇಲೆ ಇದು ವಾಯು, ನಂತರ ಆಕಾಶ ಅಂದ್ರೆ ಬೈಲ, ಒಳಗೂ ಬೈಲೈತಿ. ಅಂದಾಗನ ಒಂದು ಬೋಗಾನ ಉಪ್ಪಿಟ್ಟು ಹೊಕ್ಕೈತಿ, ಡಜನ್ ಬಾಳೆಹಣ್ಣು ಹೊಕ್ಕಾವು, ಹೌದಿಲ್ರಿ? ಪಳ್ಳ ಇರ್ಲಿಕ್ಕಂದ್ರೆ ಅವ್ಯಾಕೆ ಹೊಕ್ಕಾವು? 18 ಚಪಾತಿ ಹೊಕ್ಕಾವು ಅಂದ್ರೆ ಪಳ್ಳೈತಿ. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಇಲ್ಲಿಯೂ ಕೂಡ ಅದ್ರದ ಐತಿ. ಆಮೇಲೆ ಇಷ್ಟಕ್ಕ ಮುಗಿಲಿಲ್ರಿ. ಆಕಾಶಕ್ಕೆ ಆಧಾರಭೂತವಾದದ್ದು ಆತ್ಮ.
ಆಕಾಶಕ್ಕೆ ಆಧಾರಭೂತವಾದದ್ದು ಆತ್ಮ, ಆತ್ಮನಿಗೆ ಆಧಾರಭೂತನಾದವನು ಪರಮಾತ್ಮ. ತೈತ್ತಿರಿಯ ಉಪನಿಷತ್ತಿನೊಳಗೆ ಒಂದು ಮಾತು ಬರ್ತೈತಿ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ, ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಏತಾ ಸದಾತ್ಮನಃ ಆಕಾಶತ್ ವಾಯು ವಾಯೋರಗ್ನಿ ಅಗ್ನಿರಾಪಃ ತದ್ಭ್ಯಾಂ ಪೃಥಿವಿ ಪೃಥಿವ್ಯಾಂ ಔಷಧಃ ಔಷಧಃ ಅನ್ನಃ ಅನ್ನಾದ್ವಯ ಪ್ರಜಾಃ. ನೋಡ್ರಿ ಎಲ್ಲಿದ ಗೊತ್ತು, ನಾವೆಲ್ಲ ಇದೀವಲ್ರಿ ಆ ಪರಮಾತ್ಮನ ಅಂಶೀಭೂತರೇ. ಪರಮಾತ್ಮನಿಂದ ಆತ್ಮ, ಆತ್ಮನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ನೀರು, ನೀರಿನಿಂದ ಪೃಥ್ವಿ, ಪೃಥ್ವಿಯಲ್ಲಿ ಔಷಧಗಳು, ಔಷಧಗಳೇ ಹೆಚ್ಚು ಬಳಕೆ ಆದ ನಂತರ ಆಹಾರ ಆತು. ಅನ್ನಾದ್ವಯ ಪ್ರಜಾಹ. ಗೀತೆಯಲ್ಲಿ ಪರಮಾತ್ಮನು ಇದೇ ಮಾತನ್ನು ಹೇಳ್ತಾನೆ, ಬಹಳ ಸುಂದರವಾದಂಥದ್ದು. ಅನ್ನಾದ್ಭವತಿ ಭೂತಾನಿ ಪರ್ಜನ್ಯಾದ್ ಅನ್ನ ಸಂಭವ ಯಜ್ಞಾತ್ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತ ತಿಳ್ಕೊ. ಅನ್ನದಿಂದ ಪ್ರಾಣಿಗಳ ಉತ್ಪತ್ತಿ, ಅನ್ನದಿಂದ, ಹೌದಲ್ರಿ? ಆ ಅನ್ನ ಯಾವುದರಿಂದ ಉತ್ಪನ್ನ ಆಕತಿ ಅಂದ್ರೆ ಮಳೆಯಿಂದ. ಪರ್ಜನ್ಯಾದ ಅನ್ನ ಸಂಭವ. ಆ ಮಳೆ ಯಾವುದರಿಂದ ಹುಟ್ಟತೈತಿ ಅಂತ ಕೇಳಿದ್ರೆ ಯಜ್ಞ ಯಾಗಾದಿಗಳಿಂದ. ಅಪರದ ಹೋಮ ಮಾಡಿಸ್ತಾರಲ್ರಿ, ಅದು ನಿಮಗೆ ಕಾರಣ ಹೇಳ್ತಾನೋ. ಆವಾಗಿನ ಕಾಲದೊಳಗೆ ಮಷಿನರಿಗಳು ಇದ್ದಿದ್ದಿಲ್ಲ. ಪ್ರತಿಯೊಬ್ಬರು ಋಷಿಮುನಿಗಳು ಆಶ್ರಮವನ್ನು ಮಾಡಿಕೊಂಡು ಲಕ್ಷಾವಧಿ ಋಷಿಮುನಿಗಳು ಅರಣ್ಯದೊಳಗಿರ್ತಿದ್ರು. ಪ್ರತಿಯೊಬ್ಬರ ಆಶ್ರಮದ ಮುಂದೆ ಹೋಮಕುಂಡ, ಅವುಗಳಲ್ಲೇ ಆಕಳ ತುಪ್ಪ, ಆಮೇಲೆ ವನಸ್ಪತಿಗಳು ಇವನ್ನೆಲ್ಲ ಹಾಕಿದಾಗ ಅದಕ್ಕೆ ಹೋಮ ಧೂಮ ಅಂತಿದ್ರು. ಅಂದ್ರೆ ಹೊಗಿ, ಹೋಮ ಧೂಮ. ಆ ಹೋಮ ಧೂಮ ಲಕ್ಷಾವಧಿಗಟ್ಟಲೆ ದಿನ ನಡೆಯಲ್ಲ, ಆ ಹೊಗೆ ಹೋಗೆ ಮಾಡಿಗೆ ಬಡದಾಗ ಯಜ್ಞಾತ್ ಪರ್ಜನ್ಯೋ. ಹಿಂದಿ ಒಳಗಿತ್ರಿ, ಕನ್ನಡದೊಳಗೆ ಲಭ್ಯ ಇದ್ದಿದ್ದಿಲ್ಲ. ಅದನ್ನ ಚಿದಾನಂದ ಅವಧೂತರು ಬಹಳ ಪ್ರಯತ್ನ ಪಟ್ಟು ಅದನ್ನ ಪುರಾಣ ರಚನೆ ಮಾಡಿದರು. ಅದಕ್ಕೆ ಹಿನ್ನೆಲೆ ಬಹಳ ಚಂದ ಕೊಡ್ತಾರೆ ಅವರು. ಏನ ಅಂತ ಕೇಳಿದರೆ, ಚಿದಾನಂದ ಅವಧೂತರು ಬರೆಯುವಾಗ ನಾ ಹ್ಯಾಗೆ ಬರ್ದ್ನಿ, ನನಗೆ ಆಜ್ಞೆ ಯಾರು ಮಾಡಿದ್ರು, ಆ ವಿಚಾರ ಏನ, ದೇವಿ ಅಂದ್ರೆ ಯಾರು, ಏನಿರ್ತಾಳು ಅಂತಕ್ಕಂಥ ವಿಷಯವನ್ನು ಬಹಳ ಸುಂದರವಾಗಿ ಕೊಟ್ಟಾರ. ಈ ದೇವಿ ಗ್ರಂಥ ರಚನೆಯ ಮೊದಲ ಪೀಠಿಕಾಧ್ಯಾಯ ಅಂತ ಅವರು ಮಾಡ್ಯಾರ. 796 ಪದ್ಯಗಳದಾವ್ರಿ ಇದ್ರಾಗ. ಇಡೀ 18 ಅಧ್ಯಾಯಗಳಲ್ಲಿ 796 ಪದ್ಯಗಳದಾವ. ಮತ್ತೆ ಇನ್ನೊಂದು ಮಹತ್ವದ ಮಾತನ್ನು ಹೇಳ್ತಾರ ಅವರು ಚಿದಾನಂದ ಅವರು. ದೇವಿ ಪುರಾಣ ಅಂದ್ರೆ ದೇಹದ ಪುರಾಣ.
ಯಥಾ ಬ್ರಹ್ಮಾಂಡ, ಹೆಂಗ ಬ್ರಹ್ಮಾಂಡ ಐತ್ಲೆ ಹಂಗ ಪಿಂಡಾಂಡ ಐತಿ. ಬ್ರಹ್ಮಾಂಡದ ಸಮಸ್ತ ಉಪಕರಣಗಳೆಲ್ಲ ಇಲ್ಲಿದಾವ್ರಿ. ಅದ್ ಹ್ಯಾಂಗ್ರಿ ಅನ್ಬೋದು? ಬ್ರಹ್ಮಾಂಡದೊಳಗೆ ಏನ್ ಕೂಡಿ ಆಗೈತೆ ಅಂದ್ರೆ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ. ಭೂಮಿ, ನೀರು, ಗಾಳಿ, ಬೆಂಕಿ, ಬಯಲು, ಇದು ಆಕಾಶ. ಇವು ಐದು ಮಹಾಭೂತಗಳ ಪಂಚೀಕರಣದಿಂದ, ಪಂಚೀಕೃತ ಪಂಚೀಕರಣದಿಂದ ಈ ದೇಹ ತಯಾರಾಗಿದೆ. ತಮಗ್ ವಿಚಿತ್ರ ಅನಿಸ್ಬೋದು. ಹಂಗಾದ್ರೆ ಅವತರ ಲಕ್ಷಣ ಇಲ್ಲಿ ಏನೈತ್ರಿ ಶರೀರದೊಳಗ? ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ. ಈ ದೇಹದೊಳಗ ಅವುಗಳ ಒಂದು ವಸ್ತುಗಳು ಇಲ್ಲಿ ಏನದಾವ್ರಿ ಅಂತ ಕೇಳಿದ್ರೆ, ಭೂಮಿ ಕಠಿಣವಾದದ್ದು, ಹೌದಲ್ರಿ?